ಮನಸೊಬ್ಬ ಮೈ ಒಬ್ಬಗ ಕೊಟ್ಟಾರ ನಿನಗ ಹೆಣ್ಣ ಅನ್ನುದಿಲ್ಲ. ಮನಸೊಬ್ಬ ಮೈ ಒಬ್ಬಗ ಕೊಟ್ಟಾರ ನಿನಗ ಹೆಣ್ಣ ಅನ್ನುದಿಲ್ಲ. ನನಗಾದ ಮೋಸ ನಿನಗಾದ ಕನಕ ಅಂದ್ರ ಮುಟ್ಟೋದಿಲ್ಲ. ಹಂಗಾರೆ ತಾಳಲಿ ಗಂಡನ ಕಾಟ ಹೇಳವ್ವ ಮೊದಲ. ಹಂಗಾರೆ ತಾಳಲಿ ಗಂಡನ ಕಾಟ ಹೇಳವ್ವ ಮೊದಲ. ಏ ಕಟ್ಕೊಂಡ ಗಂಡಂದು ಕರುಣೆ ಇಲ್ಲ ತಾಯಿ ಎಲ್ಲಷ್ಟು ನನ್ನ ಮ್ಯಾಲ. ಏ ಕಟ್ಕೊಂಡ ಗಂಡಂದು ಕರುಣೆ ಇಲ್ಲ ತಾಯಿ ಎಲ್ಲಷ್ಟು ನನ್ನ ಮ್ಯಾಲ. ಹಂಗಾರೆ ತಾಳಲಿ ಕಾಟ ಕಟ್ಟುಕೊಂಡ ಗಂಡನು ಕರುಣೆ ಇಲ್ಲ ಕಟ್ಟುಕೊಂಡ ಗಂಡನ ಕರುಣೆ ಇಲ್ಲ ಏ ಬರ್ತಾನ ಸಂಸಾರ ದುಡಿಯವರಾರಿಲ್ಲ, ಆಸಾರ ಎನಗಿಲ್ಲ. ಚಟದ ಆಸಕ್ಕಾಗಿ ತಟಕ ಇಟ್ಟಿಲ್ಲವ ಮಾರಿ ಬಿಟ್ಟ ಹೋದ. ಏ ಬಡತಾನ ಸಂಸಾರ ದುಡಿಯವರ್ಯಾರಿಲ್ಲ, ಆಸರ ಎನಗಿಲ್ಲ. ಚಟದ ಆಸೆಕ್ಕಾಗಿ ತಟಕ ಇಟ್ಟಿಲ್ಲ ಮಾರಿ ಬಿಟ್ಟ. ಏ ಸುಳ್ಳ ಹೇಳತೀನಿ ಎಲ್ಲ ಮಾರನ ಮಟಕ ನಂಬರ ಮ್ಯಾಲ. ಸುಳ್ಳು ಹೇಳತೀನಿ ಎಲ್ಲ ಮಾರನ ಮಟಕ ನಂಬರ ಮ್ಯಾಲ. ಸುಳ್ಳ ಹೇಳತೀನಿ ಎಲ್ಲ ಮಾರನ ಮಟಕನ ಮರ ಮ್ಯಾಲ. ಉಳಿದಿದ ಕೂಲಿ ಹೊಡೆದ ವಯ್ಯತನ ಆಗಿ ಬಿಟ್ಟನ ಮೂಲ. ದುಡಿದ ಕೂಲಿ ಹೊಡೆದ ವಯ್ಯತನ ಕುಡುಕ ಗಂಡ ಮೊದಲ. ಹೆಂಗಾರ ತಾಳಲೆ ಗಂಡನ ಕಾಟ ಹೇಳೋ ಮೊದಲ.
ಹೆಂಗಾರ ತಾಳಲಿ ಗಂಡನ ಕಷ್ಟ ಹೇಳುವ ಮೊದಲ. ಕಟ್ಟುಕೊಂಡ ಗಂಡನ ಕರುಣೆ ಇಲ್ಲ ನಳಲ ಎಲ್ಲ.
ಕಟ್ಟುಕೊಂಡ ಗಂಡದು ಕರುಣೆ ಇಲ್ಲ ತಾಯಿ ಎಳ್ಳಷ್ಟು ನನ್ನ ಮ್ಯಾಲ. ಮನಸೊಬ್ಬ ಮೈ ಒಬ್ಬಗ ಕೊಟ್ಟಾರ ನಿನಗ ಹೆಣ್ಣ ಅನ್ನುದಿಲ್ಲ. ಮನಸೊಬ್ಬ ಮೈ ಒಬ್ಬಗ ಕೊಟ್ಟಾರ ನಿನಗ ಹೆಣ್ಣ ಅನ್ನುದಿಲ್ಲ. ನನಗಾದ ಮೋಸ ನಿನಗಾದ ತನಕ ಅನ್ನ ಮುಟ್ಟೋದಿಲ್ಲ. ನನಗಾದ ಮೋಸ ನಿನಗಾದ ತನಕ ಅನ್ನ ಮುಟ್ಟೋದಿಲ್ಲ. ಬಂಗಾರ ತಾಳಲಿ ಗಂಡನ ಕಾಟ
ಕರುಣೆ ಇಲ್ಲ ನನಗಲ್ಲ ಎಲ್ಲ. ಕಟ್ಟುಕೊಂಡ ಗಂಡನ ಕರುಣೆ ಇಲ್ಲ ತಾಯಿ ನನಗಲ್ಲ ಎಲ್ಲ.
ಹೊಟ್ಟೆಸ್ತು ಮಕ್ಕಳು ಬೋರಾಡಿ ಅಳ್ತಾರ ಕಡದ ಬಿದ್ದಂಗು ಮುಗಿಲ. ಗಂಜಿಯ ಮಾಡಲಕ್ಕ ಅಂಜಿ ಹೇಳಲು ಹಿಟ್ಟಿಗೆ ಗತಿ ಇಲ್ಲ. ಏ ಹೊಟ್ಟೆಸ್ತು ಮಕ್ಕಳು ಬೋರಾಡಿ ಅಳ್ತಾರ ಕಡದ ಬಿದ್ದಂಗು ಮುಗಿಲ. ಗಂಜಿಯ ಮಾಡಲಕ್ಕ ಅಂಜಿ ಹೇಳಲು ಹಿಟ್ಟಿಗೆ ಗತಿಯಿಲ್ಲ. ಏ ಹಡದ ತಾಯಿಗೆ ಸಿಡಲ ಹೊಡೆದಂಗ ಉರಿತೈ ತಾಯಿ ಒಡಲ.
ಹಡದ ತಾಯಿಗೆ ಸಿಡಲ ಬಡದಂಗ ಉರಿಯತೈತಿ ಒಡಲ.
ಹಡದ ತಾಯಿಗೆ ಸಿಡಲ ಬಡದಂಗ ಉರಿಯ ತಾಯಿ ಒಡಲ. ಜಳ ಜಳ ಹೇಳ ದೇವರಾಗನ ಕಲ್ಲ. ಜಳ ಜಳ ಹೇಳ ದೇವರಾಗನ ಕಲ್ಲ.
ಅದು ಕರುಣ ಇಲ್ಲ ತಾಯಿ ಎಳ್ಳಟ್ಟು ನನ್ನ ಮ್ಯಾಲ. ಕಟ್ಟುಕೊಂಡ ಗಂಡನ ಕರುಣೆ ಎಲ್ಲ ತಾಯಿ ನನ್ನ ಮ್ಯಾಲ ಎಳ್ಳತ್ತ.
ಮಾರುದ ಅಂಗಡಿಗೆ ದಾರಿ ಬಿದ್ದ ದೇವ ಕೊಟ್ಟು ಇವನ ಸಾಲ. ಕಾಲ ಹಿಡದರು ಕರುಣೆ ಬರಲಿಲ್ಲ, ಹೊಡೆದನ ಮಾರಿ ಮ್ಯಾಲ. ಮಾರುದ ಅಂಗಡಿಗೆ ದಾರಿ ಬಿದ್ದ ದೇವ ಕೊಟ್ಟು ಇವನ ಸಾಲ. ಕಾಲ ಹಿಡದರು ಕರುಣೆ ಬರಲಿಲ್ಲ, ಹೊಡೆದನ ಮಾರಿ ಮ್ಯಾಲ. ಕಡಿಯ ಕಾಲಕ್ಕ ಕೈ ಹಾಕಿ ಬಿಟ್ಟಾನು ಮಂಗಳ ಸುಂದರ ಮ್ಯಾಲ.
ಕಡಿಯ ಕಾಲಕ್ಕ ಕೈ ಹಾಕಿ ಬಿಟ್ಟಾನ ಬಂಗಾರ ಸುಂದರ ಮ್ಯಾಲ.
ಕಡಿಯ ಕಾಲಕ್ಕ ಕೈ ಹಾಕಿ ಬಿಟ್ಟಾನು ಮಂಗಳ ಸುಂದರ ಮ್ಯಾಲ. ಒಂದು ಬಿಟ್ಟು ಬೇಕಾದು ಬೇಡ, ಜೀವ ಕೊಡ್ತೀನಿ ಮೊದಲ. ಒಂದು ಬಿಟ್ಟು ಬೇಕಾದ ಬೇಡ, ಪ್ರಾಣ ಕೊಡ್ತೀನಿ ಮೊದಲ.
ಗಂಡನ ಕರುಣೆ ಎಲ್ಲ ಎಳ್ಳಟ್ಟು ನನ್ನ ಮ್ಯಾಲ.
ಕಣ್ಣೀರಿನೊಳಗ ಕೈಯ ತೊಳೆದಳ, ಹಣೆಬಾರ ಸರಿ ಇಲ್ಲ. ಮಧ್ಯರಾತ್ರಾಗ ಎದ್ದು ಅವರ ತಳ ಮೂರು ಮಕ್ಕಳಿಗೆಲ್ಲ. ಕಣ್ಣೀರಿನೊಳಗ ಕೈಯ ತೊಳೆದಳ ಹಣಿಬಾರ ಸರಿಯಿಲ್ಲ. ಮಧ್ಯರಾತ್ರಿಗ ಎದ್ದು ಅದರ ತಳ ಮೂರು ಮಕ್ಕಳಿಗೆಲ್ಲ. ಕಷ್ಟ ಬಂದಾಗ ಕೈ ಮಾಡಿ ಕರಿತದ ತವ್ರ ಮನಿ ಬಾಗಿಲ. ಕೈ ಮಾಡಿ ಕರಿತತ್ತೆ ತವ್ರ ಮನಿ ಬಾಗಿಲ. ಕಷ್ಟ ಬಂದಾಗ ಕೈ ಮಾಡಿ ಕರಿತದ ತವ್ರ ಮನಿ ಬಾಗಿಲ. ಸಮಜಿಯ ಮಾತಿಗೆ ಸುಳ್ಳ ಹೇಳಲು ತನ್ನ ಮಕ್ಕಳಿಗೆಲ್ಲ. ಸಮಜಿಯ ಮಾತಿಗೆ ಸುಳ್ಳ ಹೇಳಲು ಮೂರು ಮಕ್ಕಳಿಗೆಲ್ಲ. ಕರುಣೆ ಎಲ್ಲ ತಾಯಿ ಕಟ್ಟುಕೊಂಡ ಗಂಡನ ಕರುಣೆ ಎಲ್ಲ ತಾಯಿ ನಳ್ಳ. ಹೊಲ ತಿರುಗಾಡಿ ಬಂದ ನಿಂತಳು ಬಾವಿ ಕಟ್ಟಿ ಮ್ಯಾಲ. ಏ ಬಾವಿ ಮ್ಯಾಲ ಬಂದು ಬೋರಾಡಿ ಅಳ್ತಾಳು ಬಡ್ಕೊಂಡು ಗಲ್ಲ ಗಲ್ಲ.
ಏನಾಯ್ತು?
ಏನಾಗಿತ್ರಿಪ್ಪ?
ಹೆಣ್ಣು ಮಗಳು ಲಗ್ನ ಮಾಡಿ ನಳ್ಳಿಕ್ಕೆ ಬಂದಿದ್ದಳು ಖರೇನೆ.
ಹೌದು ಹೌದು.
ಆ ನಳ್ಳಿಕ್ಕೆ ಬಂದಾಗ ಏನಾಗಿತ್ತಪ್ಪ ಅಂತಂದ್ರ, ಬಹಳ ಒಳ್ಳೆ ಗಂಡ ಸಿಕ್ಕಾನೆ, ಏನೂ ಚಟ ಇಲ್ಲ, ಎದರಾದ್ರಾದ್ರೂ ಚಟ ಇಲ್ಲ, ಸಂಸಾರದೊಳಗ ನನಗ ಕಡಿಮೆನೇ ಇಲ್ಲ ತಿಳ್ಕೊಂಡು ಹೆಂಡತಿ ಗಂಡ ಹೆಂಡತಿ ಕೂಡಿ ಅತಿಮುದ್ದವಾಗಿ ಬಹಳ ಪ್ರೇಮದಿಂದ ಸಂಸಾರ ಸಾಗಿ ನಡೆದಿತ್ತು.
ಏನಾಗಿತ್ರಿಪ್ಪ? ಹೌದ್, ಸಂಸಾರ ನಡೆಸಿದ್ರು.
ಹಿಂಗ ಸಾಗರದಾಗ ಮೂರು ಮಕ್ಕಳು ಹುಟ್ಟು ಬಂದಿದ್ದು.
ಹೌದ್,
ಹುಟ್ಟಿ ಬಂದಾಗ ಅಲ್ಲಿ ಇಲ್ಲಿ ಕೂಲಿ ಮಾಡಿ ಹೆಂಡತಿ ಹೋಗ್ತಿಳು ಖರೆ, ಗಂಡ ಪ್ರತಿನಿತ್ಯ ಅಲ್ಲಿ ಇಲ್ಲಿ ದುಡಿದು ತಂದಿದ್ದು ಪಾರ್ಟಿ ಮಾಡಿ ಇವನಿಗೆ ಒಂದು ಚಟ ಬಿತ್ತು.
ಏನ್ ಬಿತ್ರಿಪ್ಪ ಚಟ?
ಎಂತ ಚಟ ಬಿತ್ತಪ್ಪ ಅಂತಂದ್ರೆ, ಈಗ ಭಾರತದಾಗ ಮಟಕ ಬಂದದಂತ ಮಟಕಕ್ಕೆ ಹತ್ತುಕೊಂಡಿ.
ಬೆನ್ನ.
ಏನು ಮಟಕಕ್ಕ ಹತ್ತಿ ಮಟಕ ಬರ್ಸಿ ಬರ್ಸಿ ಹೊಲ ಹೋಯ್ತು, ಮನಿ ಹೋಯ್ತು, ರೊಕ್ಕ ಹೋಯ್ತು, ರೂಪಾಯಿ ಹೋಯ್ತು.
ಹಾ ಹಾ. ಹೌದ್,
ಅವಾಗ ಹೆಣ್ತಂತಾಳ, ಎಲ್ಲಾನು ಕಳೆದಿಟ್ಟಿದ ಮಾರಾಯ, ನಾ ದುಡ್ದಿ ಕೂಲಿ ಸನಕ್ಕೆ ನಿನಗ ಕೊಟ್ಟು ಕೊಟ್ಟು ದಾರುದ ಅಂಗಡಿಗೆ ನನ್ನ ದಾರಿ ಬಿದ್ದು ಹೋಗ್ಯಾದ, ಇನ್ನರ ಶಾಣೆ ಆಗತ್ತಂದ್ರು.
ಏನಂತಾಳ್ರಿಪ್ಪ? ಹೌದು ಹೌದು. ಹಾ,
ಅವಾಗ ಗಂಡ ಹೇಳ್ತಾನ, ನೀ ಖರೆ ದುಡಿದ ಕೂಲಿ ಕೊಟ್ರೆ ನನ್ನ ಮನ್ಯಾಗಿರು, ಇಲ್ಲಿಕಂದ್ರೆ ಬಿಟ್ಟು ಹೋಗಂದಾಗ ಅವಾಗ ದಾರು ನಿಶಾದಾಗ ಆ ಕಾಡಿ ಈ ಕಡೆ ಬಡಿದು ಗಂಡನ ಪ್ರಾಣ ಹೋಯ್ತು.
ಹೌದ್. ಹೌದ್.
ಪ್ರಾಣ ಹೋದಾಗ ಹೆಣ್ಣು ಮಗಳ ಕಣ್ಣ ನೀರು ತಂದತ್ತಾಳ.
ಏನಂತಾಳ್ರಿಪ್ಪ?
ಮೂರು ಮಕ್ಕಳಿಗೆ ತಗೊಂಡು ನಾ ಹ್ಯಾಂಗ ದಂಡಿಗೆ ಹಚ್ಚಲಿ, ನಾ ಎಲ್ಲಿಗೆ ಹೋಗ್ಲಿ, ಹ್ಯಾಂಗ ಮಾಡ್ಲಿ?
ಹೌದ್. ಹೌದು.
ಬಡತನ ಸಂಸಾರದಾಗ ಗಂಡ ಹೊಲ ಮಾರದ, ಮನಿ ಮಾರದ, ಬಂದು ಬೀದಿಯಾಗ ನಿಂತೀನಿ, ಹೆಂಗ ಮಾಡ್ಲಿ?
ಹೌದು.
ನನ್ನ ತವರು ಮನೆಯವರು ಬಹಳ ಶ್ರೀಮಂತರದಾರ, ನನಗ ಹೋದ್ರಲ್ಲಿ ಏನೂ ಕಮ್ಮಿ ಇಲ್ಲತ್ತ ಮನುಷ್ಯನಾಗ ಸಂಕಲ್ಪ ಮಾಡ್ತಿದ್ರು.
ಹಾ ಹಾ.
ಖರೆ ಒಳಗೊಂದು ಮಾತಾಡ್ತಿತ್ತು, ಏನೇ ಕಷ್ಟ ಬರ್ಲಿ ತವ್ರ ಮನೆಗೆ ಕೈ ಚಾಚದ್ರಪ್ಪ ಅಂತಂದ್ರ ಕೊಡ್ಬೇಕು, ಖರೆ ಕೊಡಲಾರ್ದಂತ ಮನಸ್ಸಿರ್ತದ ಒಳಗ.
ಹೌದ್. ಹೌದು.
ಇವತ್ತ ತವ್ರ ಮನೆಗೆ ಹೋದ್ರೆ ಅತ್ತಿಗೆಗೆ ವಚ್ಚಾತೀನಿ, ಇಲ್ಲಿದ್ರೆ ಮಕ್ಕಳು ಹೊಟ್ಟಿಗೆ ಹಾಕಾದ ತಡವಾಗ್ತದ.
ಹಾ. ಹೌದು.
ಹೆಂಗ ಮಾಡುದು ಬರುತ್ತೆ? ಮಕ್ಕಳು ಮೂರು ಮಕ್ಕಳು ಹೊಟ್ಟಿಗೆ ಅನ್ನ ಇಲ್ಲಾರ ಕಲಾಗ ಬೂದಿ ಒಳಗೆ ಬಿದ್ದಿರ್ತಕ್ಕಂತ ಮಂದಿ ಮನ್ಯಾಗ ಮುಸುರಿ ಬಳ್ಕೊಂಡು ತಿಂತೀವಿ.
ಹಾ.
ತಾಯಿಗೆ ನೋಡಿ ಕಣ್ಣಾಗಿ ನೀರು ಹರಿತಿದ್ದು ದಳ ದಳ.
ಹೌದು ಹೌದು.
ಆ ಎಳದಾಗ ತಾಯಿ ಅತ್ತಯಪ್ಪ ಮಕ್ಕಳ, ನನ್ನ ತವ್ರ ಮನೆಯವ್ರು ನಿಮ್ಮ ಸ್ವಾದರ ಮಾವು ನೀವು ಮಾವದೇರು ಬಹಳ ಸೌಕಾರ ಅದಾರ, ನಿಮಗೆ ಇವತ್ತ ರಾತ್ರಿ ನಾ ಕರ್ಕೊಂಡು ಹೋಗ್ತೀನಿ, ಬೆಳಗ್ಗೆ ಹೊತ್ತು ಹೊಡೆದಾಗ ಊಟ ಎಟ್ಟು ಮಾಡ್ತೀರಿ ಮಾಡಾಕತ್ತೀರಿ ನಡಿ, ನೀವು ಮನುಷ್ಯಗೆ ಬಂದಟ್ಟು ಊಟ ಮಾಡಾಕತ್ತೀರಿ, ನಿಮಗೆ ಕರ್ಕೊಂಡು ಹೋಗ್ತೀನಿ ನಿಮ್ಮ ಸಾದರ ಮಾವು ಬಲ್ಯಕ್ಕ.
ಹೌದು. ಹೌದು. ಹಾ. ಹಾ.
ನನ್ನ ತಾಯಿ ತಂದೆ ತೀರ್ಯಾರ ಖರೆ, ನಿಮ್ಮ ತಂದೆ ತೀರ್ಯಾನ, ನನ್ನ ಅಣ್ಣದೇರದಾರ, ನಿಮಗ ಕರ್ಕೊಂಡು ಹೋಗ್ತೀನಂತೆ.
ಹಾ.
ತಾಯಿ ಮೂರು ಮಕ್ಕಳಿಗೆ ಸುಳ್ಳು ಹೇಳಿ ರಾತ್ರಿ ಬಾರದಾಗ ತಗೊಂಡು ಹೊಂಟು ಹೊಲ ಹೊಲ ತಿರುಗಾಡಿ ಬಾಯಿ ಕಟ್ಟಿ ಮ್ಯಾಗ ಬಂದು ನಿಂತಾಳ ಮಕ್ಕಳಿಗೆ.
ಹೌದು. ಏನಂತಾಳ್ರಿಪ್ಪ?
ಮಕ್ಕಳತ್ತವ ನಾಲ್ಕು ವರ್ಷಿನ ಮಕ್ಕಳು, ಮೂರು ವರ್ಷಿನ ಮಕ್ಕಳು, ಒಂದು ವರ್ಷಿನ ಮಗು ಇತ್ತು, ಬಗಲಾಗಿ ತಗೊಂಡತ್ತಾಳ.
ಹಾ. ಏನಂತಾಳ್ರಿಪ್ಪ?
ಯಪ್ಪ ಪರಮಾತ್ಮ, ಮುಂದ ಏನರೇ ಮಾಡಿ ಹುಟ್ಟಿಸು ಮತ್ತಮ್ಮ, ಖರೆ ಹೆಣ್ಣು ಮಾಡಿ ನನಗೆ ಹುಟ್ಟಿಸಬೇಡ ಭೂಮಿ ಮ್ಯಾಗ, ಹೆಣ್ಣು ಮಾಡಿ ಹುಟ್ಟಿಸು ಖರೆ ಬಡತಾನ ಮನಿ ಒಳಗ ಕೊಡಬೇಡ, ಬಡತಾನ ಮನೆಯಾಗ ಕುಡು ಖರೆ ಕುಡುಕ ಗಂಡನಲ್ಲ ಕುಡು ನನಗ ಅಂದ ಜೀವ ಕಲ್ಲು ಮಾಡಿ ಮೂರು ಮಕ್ಕಳಿಗೆ ಕೈಕಾಲ ಕಟ್ಟಿ ಪ್ರಾಣ ಹೋತು.
ಹಾ. ಹೆಣ್ಣಿನ ಜ ಹೌದ್. ಹೌದ್.
ತಾಯಿದು ಮಕ್ಕಳದು ಮೂರು ಮಂದಿ ಎದುರಾಗ ಹೋಯ್ತು ಪ್ರಾಣ, ಬಾವಿ ಒಳಗ ಹೋಯ್ತು.
ಬಾವಿ ಒಳಗ್ರಿಪ್ಪ.
ಅದಕ್ಕ ಬಂಧುಗಳೇ ಒಂದು ಮಾತೈತಿ, ನಾವ್ ಮಾಡ್ತಕ್ಕಂತ ಚಟ ಹೆಂಗಿರ್ಬೇಕಪ್ಪ ಅಂತಂದ್ರೆ ಯಾರಿಗೆ ಗೊತ್ತಿಲ್ಲಾರ್ದಂಗಾಗಿರ್ಬೇಕ.
ಏನ್ರಿಪ್ಪ? ಹೌದ್.
ನಾಲ್ಕು ಮಂದಿ ಬಲ್ಯಾಕ ಕುಡುದು ಏನಪ್ಪಾ ಅಂತಂದ್ರೆ ಗಟಾರದಾಗ ಬಿದ್ದು ಬಂದ್ರ ಅದು ಚಟ ಅನ್ನಂಗಿಲ್ಲ.
ಹೌದು.
ನಾವು ದುಡುದು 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 ಇಲ್ಲಿ ಸಾಲ ಮಾಡಿ ಎಲ್ಲಾರು ಏನ್ ಮಾಡಕತ್ತಿದ್ದು, ಬಾಂಬೆ ಅಪ್ಪನ್ಯಾಕ ಹೋಗೋದು ತಪ್ಪಲಿಲ್ಲ, ನಮ್ಮ ಹಣಿ ಬಾರ ದುಡಿಯೋದು ತಪ್ಪಲಿಲ್ಲ, ನಮ್ಮ ಹೆಂಡ್ರ ಮಕ್ಕಳು ಮತ್ತೊಬ್ರು ಬಳಿ ಭಿಕ್ಷಾ ಬೇಡ ತಪ್ಪಲಿಲ್ಲ. ಅದಕ್ಕೆ ಎಲ್ಲಾನು ಚಟ ದೂರ ಮಾಡಿ ನಮ್ಮ ಮಕ್ಕಳದಿಂದ ನಮ್ಮ ಹೆಂಡ್ರ ಬಳಿ ಬಹಳ ಅತಿ ಮುದ್ದವಾಗಿ ಪ್ರೇಮದಿಂದ ನಡಿಬೇಕಂತ ಇದೊಂದು ಸಣ್ಣ ಮ್ಯಾಲಿನಿಂದ ಇದೊಂದು ಸಣ್ಣ ನಮಸ್ಕಾರ ಮಾಡಿ ಈ ಕೌಲಗ ಕೆ ಗ್ರಾಮದವರಿಗೆ ಕೈ ಮುಗಿದು ಹೇಳಿ ಕ್ಯಾಲಿ ಚಾಲು ಮಾಡ್ತಾರೆ.
ಹೌದ್. ಏ ಹೊಲ ಹೊಲ ತಿರುಗಾಡಿ ಬಂದ ನಿಂತಳು ಬಾವಿ ಕಟ್ಟಿ ಮ್ಯಾಲ, ಬಾವಿ ಮ್ಯಾಲ ಬಂದು
ರಾಣಿ ಅಳತಾನ ಬಡ್ಕೊಂಡು ಗಲಗಲ್ಲ.
ಏ ಸಾಕಪ್ಪ ಶಿವನೇ, ಯಾಕ ಹುಟ್ಟಿಸಿದ ಹೆಣ್ಣಾಗಿ ಭೂಮಿ ಮ್ಯಾಲ? ಸಾಕಪ್ಪ ಶಿವನೇ, ಯಾಕ ಹುಟ್ಟಿಸಿದ ಹೆಣ್ಣಾಗಿ ಭೂಮಿ ಮ್ಯಾಲ? ಸಾಕಪ್ಪ ಶಿವನೇ, ಯಾಕ ಹುಟ್ಟಿಸಿದ ಹೆಣ್ಣಾಗಿ ಭೂಮಿ ಮ್ಯಾಲ?
ಕೈ ಕಾಲ ಕಟ್ಟಿಕೊಂಡು ಬಾವಿ ಜಿಗದಳು, ಪ್ರಾಣ ಕೊಟ್ಟಳಲ್ಲ. ಕೈ ಕಾಲ ಕಟ್ಟಿ ಮಕ್ಕಳನ್ನ ಒಗದು ಬಾವಿ ಜಿಗದಳಲ್ಲ. ಕರುಣೆ ಎಲ್ಲ ಕರುಣೆ ಎಲ್ಲ ತಾಯಿ. ಕೈ ಮುಗಿದು ಹೇಳ್ತೀನಿ, ಕಾಳಜಿ ಇರಬೇಕು ಹೆಂಡರ ಮಕ್ಕಳ ಮ್ಯಾಲ. ಗಮ್ಮತ್ತ ಮಾಡಿ ಕಿಮ್ಮತ್ತ ಹೋದಾರ ಹೊಳ್ಳಿ ಬರುವುದಿಲ್ಲ. ಕೈ ಮುಗಿದು ಹ್ಯಾಂಗ ಅಲಕತ್ತದ ಸತ್ತನು?
ಏ ಹೆಂಗಾಗ್ಯದ್ರಿಪ್ಪ?
ದೋಸ್ತರ್ ದೋಸ್ತರ್ ಕಲ್ಯಾಣ ಸಣ್ಣವ್ರ ಇಲ್ಲಕ್ಕಿಗೆ.
ಹಾ ಹಾ ಹಾ
ಏ ದೋಸ್ತ, ಇವತ್ತ ಬರೇ ಪೆಪ್ಸಿ ಕುಡ್ಯಾಮು, ಆ ನಾಳೆಗೆ ಪೆಪ್ಸಿ ಆಗನೇನು ಬೀರ್ ಕುಡ್ಯಾಮು, ಅದಕ್ಕೆ ನಿಶೆ ಆಗಂಗಿಲ್ಲ.
ಹಾ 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 ಹೌದ್ರಿಪ್ಪ.
ಬೀರ್ ಆಗನ ಓಟಿ ಮಾಡೋನು, ಓಟಿ ಕುಡಿದು ಓಟಿ ಹೋಗವು.
ಬಾರಿಗೆ ಹೋಗಮ್ಮ. ಹಾ ಹಾ ಹೊಳ್ಳಿ ಬರೋದ್ ಬೇಡ.
ಹಿಂಗ ನಡೆದಾವ. ಇರ್ಲಿ, ಶೋಕಿಗೆ ಸಾಲ ಮಾಡೋದು.
ಏ ಕೈ ಮುಗಿದು ಹೇಳ್ತೀನಿ, ಕಾಳಜಿ ಇರಬೇಕು ಹೆಂಡರ ಮಕ್ಕಳ ಮ್ಯಾಲ. ಗಮ್ಮತ್ತ ಮಾಡಿ ಕಿಮ್ಮತ್ತ ಹೋದಾರ ಹೊಳ್ಳಿ ಬರುವುದಿಲ್ಲ. ಕಚ್ಚಿ ಬೀರಣ್ಣ ಕಲಿಸಿದ ಮ್ಯಾಲ ಎಂದೂ ಆಗಿಲ್ಲ ಭೇದ. ಕಚ್ಚಿ ವೀರಣ್ಣ ಕಲಿಸಿದ ಮ್ಯಾಲ ಎಂದೂ ಆಗಿಲ್ಲ ಫೇಲ. ಕಚ್ಚಿ ಬೀರಣ್ಣ ಕಲಿಸಿದ ಮ್ಯಾಲ ಎಂದೂ ಆಗಿಲ್ಲ ಫೇಲ.
ಏ ಅಸಲ ರಾಗ ನೋಡಿ ಹದಿನೂರ ರಾಜು ಬರದ ಕೊಟ್ಟು ಚಾಲ. ಅಸಲ ರಾಗ ನೋಡಿ ಹದಿನೂರ ರಾಜು ಬರದ ಕೊಟ್ಟು ಚಾಲ.
ಮನಸೊಬ್ಬ ಮೈ ಒಬ್ಬಗ ಕೊಟ್ಟಾರ ನನಗ ಹೆಣ್ಣ ಅನ್ನುದಿಲ್ಲ. ಮನಸೊಬ್ಬ ಮೈ ಒಬ್ಬಗ ಕೊಟ್ಟಾರ ನಿನಗ ಹೆಣ್ಣ ಅನ್ನುದಿಲ್ಲ. ನನಗಾದ ಮೋಸ ನಿನಗಾದ ತನಕ ಅನ್ನ ಮುಟ್ಟದಿಲ್ಲ. ನನಗಾದ ಮೋಸ ನಿನಗಾದ ತನಕ ಅನ್ನ ಮುಟ್ಟದಿಲ್ಲ. ಕರುಣೆ ಇಲ್ಲ ತಾಯಿ ಎಲ್ಲ ನನ್ನ ಮ್ಯಾಲ.